ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ. ಕೂತ್ರಿ ಅಣ್ಣ, ಕೂತ್ರಿ, ಇಲ್ಲ ಕಷ್ಟದ ಕೊಡೋಣ. ಏ ಕೂಡೋಣ, ಕೂಡೋಣ, ಕೂಡ್ರಿ. ದಯಮಾಡಿ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ. ಈಗ ದಯಮಾಡಿ ಕೂತ್ಕೊಳ್ಳಿ. ಉಪವಾಸ ಪರವಾಗಿ ನಮ್ಮ ಜೋಳದ ಮೇಡಮ್ ಅವರು ಮಾತಾಡ್ತಾ ಇದ್ದಾರೆ. ದಯಮಾಡಿ ದಯಮಾಡಿ ಈ ಕಡೆ ಬನ್ನಿ ಅಣ್ಣ. ಈ ತರ ಮಾಡಿದ್ರೆ ಆಗಲ್ಲ, ದಯಮಾಡಿ ಕೂತ್ಕೊಳ್ಳಿ.
ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರು ಹೆಣ್ಮಕ್ಳಿಗಾಗೇ ಇದೀನಿ ಅಂತ ಹೇಳ್ತಾರೆ. ಏನ್ ನ್ಯಾಯ ಸರ್ ಇದು ನಮ್ಗೆ ಕೊಡ್ತಿರೋದು? 3 ದಿವಸ ಆಯ್ತು, ಅಲ್ಲಿ ಬೀಳ್ತೀವಿ, ಇಲ್ಲಿ ಬೀಳ್ತೀವಿ, ಬಂದ್ ಬೀಳ್ತೀವಿ. ಇವತ್ ಬಿಸಿಲಿತ್ತು, ಅಷ್ಟಾದ್ರೂ ಕೂತ್ವಿ ನಾವು, ಯಾರು ಹೋಗಿಲ್ಲ. ಹೋದವರು ಒಂದ್ 3 4, ಅವ್ರಿಗೂ ತಮ್ಮದೇ ಆದ ಕಷ್ಟ ಕಾರ್ಪಣ್ಯಗಳಿರ್ತವೆ, ಹೋಗ್ಲಿ, ಅವರು ನಮ್ಮವ್ರೆ, ಅವ್ರಿಗಾಗಿ ನಾವು ಹೋರಾಡ್ತೀವಿ. ದಯವಿಟ್ಟು ಕೈ ಮುಗಿದು ಬೇಡ್ಕೊಂತೀವಿ, ಯಾಕಂದ್ರೆ ಲಾಸ್ಟ್ ಸರ್, ಇನ್ಮೇಲ್ ನಮ್ಗಾಗಲ್ಲ, ನಮಗೂ ಒಂದ್ ಇದು ಇದೆ, ಅರ್ಥ ಮಾಡ್ಕೊಳ್ಳಿ, ತಾಳ್ಮೆ ಇದೆ. ಅಲ್ಲಿ ಪಾಪ ಆ ಸರ್ ನೋಡಿ ಸರ್, ಪಾಪ ಎಷ್ಟು ದಿವಸ ಉಪವಾಸ ಇದೆ, ನಿಜವಾಗ್ಲೂ ನಮ್ಗೆ ತಡ್ಕೊಳಕ್ಕೆ ಆಗ್ತಿಲ್ಲ. ಎಲ್ಲ ಹೆಣ್ಮಕ್ಳು ಅಳ್ತಿದೀವಿ ಸರ್ ಇಲ್ಲಿ, ಅರ್ಥ ಮಾಡ್ಕೊಳ್ಳಿ, ನಮಗೂ ಕೊಡಿ ಸರ್, ನಾವು ಮನುಷ್ಯರು. ಒಂದೊಂದು ಹೆಜ್ಜೆ ನಡಬೇಕಾದ್ರೂ ನಮಗೂ ಬಹಳ ಕಷ್ಟ ಆಗಿದೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ ಸರ್ಕಾರಕ್ಕೆ, ನ್ಯಾಯ ಕೊಡಿ, ಕೊಡಿ, ಕೊಡಿ.